ಕಸ ಗೊಬ್ಬರ ತಿಂದು ಬಾಳುವ ಮರಕ್ಕೆ ಸಾಟಿಯಿಲ್ಲದ ನರನ ಬದುಕಿಗಿದು ನಾಚಿಕೆ. ಇಂದು ಬೆಳೆದಿಹುದು ತಾನೊಂದು ಹೆಮ್ಮರವಾಗಿ, ಬೇರನ್ನ ಹಿಡಿದಿಹುದು ಮಣ್ಣ ನಂಬಿಹುದು ಸ್ಥಿರವಾಗಿ. ಬಂದ ದಾರಿಯ ಮರೆತ ಮನುಜನೇ, ನಿನಗಾಗಿ ಕೊಡುತ್ತಿಹುದು ಒಂದೊಂದು ಪಾಠವ ಬದುಕಿಗಾಗಿ. ದೂರದಲ್ಲಿರುವ ಮರಕ್ಕೆ ನೀರನ್ನೆರೆದವರಿಲ್ಲ, ಮೃಷ್ಟಾನ್ನ ಭೋಜನವ ಅದು ಕೇಳಲಿಲ್ಲ. ಮರಕ್ಕೆ ಮನೆಯಿಲ್ಲ, ಮಲಗಲು ನೆಲೆಯಿಲ್ಲ, ನಿಂತ ನೆಲೆಯಲ್ಲೇ ಸಂತಸವ ಬೀರುವುದು. ಸಂತ ಋಷಿಗಳಿಗೂ ತನ್ನಾಶ್ರಯ ನೀಡುವುದು. ಎಲ್ಲ ಪಡೆದಿಯ ಮನುಜ, ಮರಕ್ಕೇನು ಕೊಡಲಿಲ್ಲ, ಏನೂ ಪಡೆಯದ ಮರವು ಕೊಡುವುದನ ಬಿಡಲಿಲ್ಲ. ಮಡದಿಗೊಂದು ಹೂವ ಮುಡಿಸಿ, ಮಗುವಿಗೊಂದು ಹಣ್ಣ ತಿನ್ನಿಸಿ, ಮನೆಗೆ ಒಂದು ತೊಲೆಯನ್ನಿಟ್ಟು ಸೂರು ಕಟ್ಟಿದ್ದು ಮರದಿಂದ. ಕೊನೆಗೆ ಅಡುಗೆ ಮಾಡಿ ತಿನ್ನುವ ಅನ್ನ ಬೆಂದದ್ದು ಮರದಿಂದ. ಬಾಳಿನುದ್ದಕ್ಕೂ ಬಲವ ಕೊಟ್ಟ ಮರವ ನೀನು ಸುಟ್ಟು, ತಿಂದ ಋಣದಲ್ಲಿ ಸ್ವಲ್ಪಾದರೂ ತೀರಿಸು ಮತ್ತೆ ಗಿಡವ ನೆಟ್ಟು. ನೆಟ್ಟು ಬೆಳೆಸಿದರೆ ಒಂದೊಂದು ಮರವನ್ನ, ಸತ್ತು ಹುಟ್ಟಿದ ಮರವು ಮೆಟ್ಟಿ ಹಿಡಿಯುವುದು ನಿನ್ನ. ಹಸಿರನುಳಿಸದೆ ಮನುಜನ ಉಸಿರು ಉಳಿಯುವುದಿಲ್ಲ, ಮರವ ಬೆಳೆಸದ ಮನುಜನ ಬಾಳಿಗಿದು ಒಳತಲ್ಲ. ಒಬ್ಬೊಬ್ಬರೊಂದೊಂದು ಗಿಡವ ನೆಟ್ಟರೆ ಸಾಕು, ಪರಿಸರವ ಬದುಕಿಗೆ ಕೈ ಹಿಡಿಯಬೇಕು. ಮನೆಗೊಂದು ಮರದಂತೆ, ಊರಿಗೊಂದು ವನದಂತೆ, ಆಧುನಿಕ ಬದುಕಿಗಿದು ಸಾಲದಂತೆ. ಒಬ್ಬೊಬ್ಬ ಮನುಜನಿಗೆ ಒಂದೊಂದು ಮರದಂತೆ, ಒಂದೊಂದು ಊರಿಗೆ ಒಂದು ಹತ್ತಾರು ವನದಂತೆ ಬೆಳೆಸಿದರ ಪರಿಸರವ ನಮಗಿಲ್ಲ ಚಿಂತೆ, ನಮಗಿಲ್ಲ ಚಿಂತೆ.